ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Yadgir News. ಈಗ ನಾನು ಬಂದಿರುವ ದೃಶ್ಯ ಜಾಗ ಭೀಮಾ ನದಿ, ಯಾದಗಿರಿ ನಗರದ ಹೊರವಲಯದಲ್ಲಿರುವ ಭೀಮಾ ನದಿ. ಭೀಮಾ ನದಿಗೂ ಸಹ ಈಗ ಅಪಾರ ಪ್ರಮಾಣದ ನೀರು ಬಂದಿದ್ದಾವೆ. ನೀವೆಲ್ಲ ದೃಶ್ಯ ನೋಡ್ತಾ ಇದ್ರಲ್ಲ, ಈಗ ದೇವಸ್ಥಾನಕ್ಕೂ ಸಹ ನುಗ್ಗಿದಾವೆ ನೀರು. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಹಿನ್ನೆಲೆಯಲ್ಲಿ ಈ ಒಂದು ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬರುತ್ತೆ. ಹಾಗಾಗಿ ಇವತ್ತು ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಸಹ ಬಂದಿದೆ. ಹಾಗಾಗಿ ಜಿಲ್ಲಾಡಳಿತ ವತಿಯಿಂದ ಸಹ ಎಚ್ಚರಿಕೆಯನ್ನು ಘೋಷಿಸಿದ್ದಾರೆ, ಎಚ್ಚರಿಕೆಯನ್ನು ನೀಡಿದ್ದಾರೆ. ಯಾವ ಎಚ್ಚರಿಕೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಈಗಾಗಲೇ ಕಂಗಳೇಶ್ವರ ದೇವಸ್ಥಾನ ಮತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೀರು ನುಗ್ಗಿವೆ. ನೀವು ದೃಶ್ಯಗಳು ನೋಡ್ತಿರಲ್ಲ. ಇನ್ನು ನಾನು ಅಲ್ಲಿ ಕೆಳಗಡೆ ಹೋಗ್ತಾ ಇದ್ದೇನೆ, ಅಲ್ಲಿಗೆ ಹೋಗಿ ತೋರಿಸ್ತೇನೆ. ಅಲ್ಲಿವರೆಗೆ ಎಲ್ಲರೂ ಶೇರ್ ಮಾಡಿ. ಮತ್ತು ದೇವರ ದರ್ಶನ ಯಾರ್ಯಾರು ಪಡೆದುಕೊಂಡಿದ್ದೀರಿ ಅದ್ರ ಬಗ್ಗೆ ಸಹ ಕಾಮೆಂಟ್ ಮಾಡಿ. ಜನ ದೇವರ ನೋಡೋಕ್ಕೆ ಎಲ್ಲಿಂದ ಖರ್ಚು ಮಾಡಿ ಬರ್ತಾರೆ, ನೀವು ಮನೆಯಲ್ಲೇ ಕುಂತು ನೋಡಬಹುದು ದೇವರಿಗೆ. ಹಾಗಾಗಿ ದೇವರ ದರ್ಶನಕ್ಕೆ ಒಂದು ಕಾಮೆಂಟ್ ಮಾಡಿ. ಇದು ನಾನು ಬಂದಿರೋದು ಈಗ ಭೀಮಾ ನದಿಗೆ, ಯಾದಗಿರಿ ನಗರದ ಹೊರವಲಯದಲ್ಲಿರುವ ಭೀಮಾ ನದಿಗೆ ಬಂದಿದ್ದೇನೆ ಸ್ನೇಹಿತರೆ. ಭೀಮಾ ನದಿಗೆ ಎಷ್ಟೊಂದು ನೀರು ಬಂದಿದ್ದಾವೆ, ನೀವು ದೃಶ್ಯಗಳು ನೋಡ್ತಾ ಇದ್ದೀರಿ. ನದಿ ಪಾತ್ರದ ಹಳ್ಳಿಗಳಲ್ಲಿ ಏನು ಜನ ಇರ್ತಾರೆ, ನದಿ ಪಾತ್ರದ ಹಳ್ಳಿಗಳಲ್ಲಿ ಪ್ರವಾಹ ಸಾಧ್ಯತೆ ಮುನ್ನೆಚ್ಚರಿಕೆ ವಹಿಸಲು ಸೂಚನೆಯನ್ನು ಜಿಲ್ಲಾಡಳಿತ ನೀಡಿದೆ. ಇನ್ನೊಂದು, ಯಾದಗಿರಿ ಜಿಲ್ಲೆಯಲ್ಲಿ ಎರಡು ನದಿಗಳು, ಪ್ರಮುಖ ನದಿಗಳು, ಒಂದು ಕೃಷ್ಣ ನದಿ, ಇನ್ನೊಂದು ಭೀಮಾ ನದಿ. ಈಗ ನಾನು ತೋರಿಸುತ್ತಿರುವ ದೃಶ್ಯ ಭೀಮಾ ನದಿಯ ದೃಶ್ಯ. ಕೃಷ್ಣ ನದಿ ಸುರಪುರ ತಾಲೂಕಿನಲ್ಲಿ ಬರುತ್ತೆ. ಈಗ ನಮ್ಮ ಯಾದಗಿರಿ ತಾಲೂಕಿನಲ್ಲಿರುವುದು ಭೀಮಾ ನದಿ ದೃಶ್ಯ ನೀವು ನೋಡ್ತಾ ಇದ್ದೀರಲ್ಲ. ಈ ಭೀಮಾ ನದಿಯ ಒಂದು ದೃಶ್ಯ, ಬಹಳಷ್ಟು ನೀರು ಬಂದಿದ್ದಾವೆ ಇಲ್ಲಿ. ನೀವು ನೋಡ್ರಿ, ಎಲ್ಲ ಇದು ನೋಡ್ತಾ ಇದ್ರಲ್ಲ. ಮತ್ತು ಅದೇ ರೀತಿ ಇದು ಕಂಗಳೇಶ್ವರ ದೇವಸ್ಥಾನ ಮತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಈ ಎರಡು ದೇವಸ್ಥಾನಗಳು ಸಹ ಜಲಾವೃತಗೊಂಡಿವೆ. ಮಹಾರಾಷ್ಟ್ರದಲ್ಲಿ ಸಾಕಷ್ಟು ನೀರು ಮಳೆ ಆಗ್ತಾಯಿದೆ. ಆ ಮಳೆ ಹಿನ್ನೆಲೆಯಲ್ಲಿ ನಮ್ಮ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಂದಿದೆ.
ಅದೇ ರೀತಿ ನಾರಾಯಣಪುರ ಬಸವ ಡ್ಯಾಮ್ನಿಂದ ಸಹ ನೀರು ಬಿಡುಗಡೆ ಮಾಡಿದ್ದಾರೆ. ಮತ್ತು ಆಲ್ಮಟ್ಟಿಯಿಂದ ನೀರು ಸಹ ಬಿಡುಗಡೆ ಮಾಡಿದ್ದಾರೆ ಬಸವ ಡ್ಯಾಮಿಗೆ. ಎಷ್ಟು ಮಾಡಿದ್ದಾರೆ ಅನ್ನೋದು ನೋಡೋದಿಗೆ ಆಲ್ಮಟ್ಟಿ ಜಲಾಶಯದಿಂದ ನಾರಾಯಣಪುರ ಜಲಾಶಯಕ್ಕೆ ಸುಮಾರು 3 ಲಕ್ಷ ಕ್ಯೂಸೆಕ್ಸ್ ನೀರು ಅಂದರೆ ಕೃಷ್ಣಾ ನದಿಗೆ ಬಿಡಲಾಗಿದೆ. ಆಲ್ಮಟ್ಟಿ ಜಲಾಶಯದಿಂದ ನಾರಾಯಣಪುರ ಜಲಾಶಯಕ್ಕೆ ಸುಮಾರು 3 ಲಕ್ಷ ನೀರು ಬಂದಿದೆ. ನಾನು ತೋರಿಸುವ ದೃಶ್ಯ ಭೀಮಾ ದೃಶ್ಯ. ಅಂದರೆ ನಮ್ಮ ಜಿಲ್ಲೆಯಲ್ಲಿ 2 ನದಿಗಳಿದ್ದಾವೆ, ಅದಕ್ಕೋಸ್ಕರ ಅದ್ರ ಬಗ್ಗೆನೂ ಸಹ ನಿಮಗೆ ಹೇಳ್ತಾ ಇದ್ದೇನೆ. ಯಾದಗಿರಿ ಜಿಲ್ಲೆಯ ನದಿ ಪಾತ್ರ ಹಳ್ಳಿಗಳಲ್ಲಿ ಪ್ರವಾಹ ಸಂಭವಿಸುವ ಸಾಧ್ಯತೆಗಳಿರುವುದರಿಂದ ಸದರಿ ನದಿ ಪಾತ್ರದ ಗ್ರಾಮಗಳ ಜನರು ನದಿಗೆ ಇಳಿಯದಂತೆ ಹಾಗೂ ತಮ್ಮ ಜಾನುವಾರುಗಳೊಂದಿಗೆ ಸುರಕ್ಷಿತ ಸ್ಥಳದಲ್ಲಿ ಆಶ್ರಯ ಪಡೆಯುವಂತೆ ಹಾಗೂ ಪ್ರವಾಹದ ಕುರಿತು ಮುನ್ನೆಚ್ಚರಿಕೆ ವಹಿಸುವಂತೆ ಯಾದಗಿರಿ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ ಅವರು ತಿಳಿಸಿದ್ದಾರೆ. ನೋಡಿ, ನದಿ ಪಾತ್ರ ಜನರಿಗೆ ಅಂದರೆ ರೈತರಾಗಿರಬಹುದು, ಮತ್ತು ಹೊಲಗಳಾಗಿರಬಹುದು, ಪಂಪ್ಸೆಟ್ಗಳಾಗಿರಬಹುದು, ಎಲ್ಲ ನೀವು ಸ್ವಲ್ಪ ಜಾಗೃತಿ ಇರಬೇಕಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಈ ಕುರಿತು ಏನಾದರೂ ಸಮಸ್ಯೆ ಹಾಗೂ ದೂರುಗಳಿದ್ದಲ್ಲಿ ಗ್ರಾಮಸ್ಥರು ಜಿಲ್ಲಾಡಳಿತ ಯಾದಗಿರಿ ಮತ್ತು ತಾಲೂಕಾಡಳಿತ ವತಿಯಿಂದ ಸಾರ್ವಜನಿಕರಿಗೆ ಸ್ಪಂದಿಸಲು 24x7 ಸಹಾಯವಾಣಿ ಕೇಂದ್ರ ತೆರೆಯಲಾಗಿದ್ದು, ಸಾರ್ವಜನಿಕರು ಈ ಕೆಳಕಂಡ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಹಾಗೂ ತಹಸೀಲ್ದಾರರ ಕಚೇರಿಗೆ ಕರೆ ಮಾಡಲು ಸಹಾಯವಾಣಿ ಆರಂಭಿಸಲಾಗಿದೆ. ಯಾದಗಿರಿ ಜಿಲ್ಲಾಧಿಕಾರಿಗಳ ಕಚೇರಿ ಸಹಾಯವಾಣಿ ಕೇಂದ್ರ 08473253950 ಇದ್ದು, ತಾಲೂಕು ಮಟ್ಟದ ಸಹಾಯವಾಣಿ ಕೇಂದ್ರ ಯಾದಗಿರಿ ತಹಸೀಲ್ದಾರ್ ಕಚೇರಿ 9901112994, 08473253611, Shahapur tahsildar ಕಚೇರಿ 9448333545, 08479243321, Surapur tahsildar ಕಚೇರಿ 9980265830, 08443256043, Vadagera tahsildar ಕಚೇರಿ 9449733123, 6360077481, Hunasagi tahsildar ಕಚೇರಿ 9945103885, 9019132429 ಸಂಪರ್ಕಿಸಬಹುದೆಂದು ಅವರು ಪ್ರಕಟಣೆ ತಿಳಿಸಿದ್ದಾರೆ. ಇದು ನಿಮಗೆ ಯಾವುದಾದ್ರೂ ಸಹಾಯ ಬೇಕಂತಂದರೆ ಇಷ್ಟೊತ್ತು ನೀವು ಎಲ್ಲ ನೋಡಿದ್ರಲ್ಲ, ಹಾಗಾಗಿ ಈ ನೀವೆಲ್ಲ ಮುನ್ನೆಚ್ಚರಿಕೆ ಕ್ರಮ ಅದೆಲ್ಲ ಕೈಗೊಳ್ಳಬೇಕು. ಮತ್ತು ನಿಮ್ಗೆ ಏನಾದರೂ ಸ್ವಲ್ಪ ಅಲ್ಲಿ ಸಮಸ್ಯೆಗಳಿದ್ದರೆ ಈ ಒಂದು ಕರೆಗಳಿಗೆ ನೀವು ಇದು ಒಂದು ದೂರವಾಣಿ ಕರೆ ಮಾಡಬಹುದು. ಮತ್ತು ಸ್ವಲ್ಪ ಯಾಕಂದರೆ ಈಗ ಸತತವಾಗಿ ಮಳೆ ಆಗ್ತಾ ಇದೆ. ನಾವು ಸಹ ಎಚ್ಚರಿಕೆಯಿಂದ ಇರಬೇಕು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೇಗನ್ಸಿತ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ನಿಮಗೇನಾದರೂ ಈ ನಮ್ಮ ರೈತರಿಗೆ ಮತ್ತು ನದಿ ಪಾತ್ರ ಜನರಿಗೆ ಅನುಕೂಲ ಆಗಬೇಕಂತಂದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕಂತಂದರೆ ನಮ್ಮ ಜಿಲ್ಲೆಯಲ್ಲಿ ಎರಡು ಪ್ರಮುಖ ನದಿಗಳಿದ್ದಾವೆ. ಒಂದು ಕೃಷ್ಣಾ ನದಿ, ಇನ್ನೊಂದು ಭೀಮಾ ನದಿ. ಈ ಎರಡು ನದಿಗಳಿಗೂ ಸಹ ಅಪಾರ ಪ್ರಮಾಣದ ನೀರು ಬರ್ತಾ ಇದೆ. ಈ ಅಪಾರ ಪ್ರಮಾಣದ ನೀರು ಬರೋದ್ರಿಂದ ಭಾಳಷ್ಟು ಜನರಿಗೆ ತೊಂದರೆ ಸಹ ಆಗುತ್ತೆ. ಜನರಿಗೆ ಗೊತ್ತಾಗೋದಿಲ್ಲ ಯಾವ ಸಮಯದಲ್ಲಿ ಯಾವ ನೀರು ಬರುತ್ತೆ ಅಂತೇಳಿ. ಹಾಗಾಗಿ ಈ ಒಂದು ವಿಡಿಯೋ ನೀವು ಶೇರ್ ಏನಾದರೂ ಮಾಡಿದರೆ ಎಲ್ಲರಿಗೂ ಗೊತ್ತಾಗುತ್ತೆ, ಪ್ರತಿಯೊಬ್ಬರು ನೋಡಬಹುದು, ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಇರಬಹುದು. ಹಾಗಾಗಿ ದಯಮಾಡಿ ತಮ್ಮೆಲ್ಲರೂ ನಾನು ಮನವಿ ಮಾಡ್ತೇನೆ ಸ್ನೇಹಿತರೆ, ಈ ವಿಡಿಯೋವನ್ನು ಆದಷ್ಟು ಬೇಗ, ಆದಷ್ಟು ಸಾಧ್ಯವಾದಷ್ಟು ಜಾಸ್ತಿ ಶೇರ್ ಮಾಡಬೇಕು. ನೋಡಿ, ಈಗ ಭೀಮಾ ನದಿಯ ರೌದ್ರ ನರ್ತನ ನೀವು ನೋಡ್ತಿದ್ರಿ, ಯಾವ ರೀತಿ ಹೋಗ್ತಾ ಇದೆ ಭೀಮಾ ನದಿ, ಎಷ್ಟು ಸ್ಪೀಡ್ ಇದೆ ನೋಡ್ತಾ ಇರಲ್ಲ ಸ್ನೇಹಿತರೆ. ಇದಕ್ಕಿಂತ ಜಾಸ್ತಿ ನೀರು ಕೃಷ್ಣಾ ನದಿಯಲ್ಲಿದ್ದಾವೆ. ನಮ್ಮ ಸುರ್ಪುರ್ ತಾಲೂಕಿನಲ್ಲಿರುವ ಬಸವಸಾಗರ್ ಡ್ಯಾಮ್ನಿಂದ ನೀರು ಬಿಟ್ಟಿದ್ದಾರೆ. ಆ ಒಂದು ಕೃಷ್ಣಾ ನದಿಯಲ್ಲಿ ಇದಕ್ಕಿಂತ ಜಾಸ್ತಿ ನೀರಿದ್ದಾವೆ. ಹಾಗಾಗಿ ನಾನು ಹೇಳಿದ್ನಲ್ಲ ಆಗಲೇ, 3 ಲಕ್ಷ ಕ್ಯೂಸೆಕ್ ನೀರು ಇವತ್ತು ಆಲ್ಮಟ್ಟಿ ಡ್ಯಾಮ್ನಿಂದ ಬಸವ ಸಾಗರ ಡ್ಯಾಮ್ಗೆ ಬರ್ತಾ ಇದ್ದಾವೆ. ಹಾಗಾಗಿ ಈ ವಿಡಿಯೋನ ನೀವೇನಾದ್ರು ಶೇರ್ ಮಾಡಿದರೆ ನದಿ ಪಾತ್ರದಲ್ಲಿರುವಂಥ ಜನರು ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಾರೆ. ನಾವೆಲ್ಲ ಮಾಡೋದೇ ಜನರಿಗೋಸ್ಕರ. ಇವತ್ತು ಜನರಿಗೆ ಗೊತ್ತಾಗಬೇಕು ನಾವೇನು ವಿಡಿಯೋ ಮಾಡ್ತಾಯಿದ್ದೀವಿ, ಯಾಕೆ ಮಾಡ್ತಾಯಿದ್ದೀವಿ ಎಲ್ಲ ನಿಮ್ಗೆ ಗೊತ್ತಿದೆ. ಹಾಗಾಗಿ ಈ ಒಂದು ವಿಡಿಯೋನ ಏನಾದರೂ ಎಲ್ಲರೂ ತಲುಪಿಸಿದ್ರೆ ಎಲ್ಲರೂ ನೋಡ್ತಾರೆ, ಎಲ್ಲರಿಗೂ ಸಹ ಸಹಾಯ ಆಗುತ್ತೆ. ಕೆಲವೊಬ್ಬರಿಗೆ ಜನರಿಗೆ ಗೊತ್ತಾಗಿಲ್ಲ, ಕೆಲವೊಬ್ರಿಗೆ ಗೊತ್ತಾಗುತ್ತೆ, ಇನ್ನು ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ.
ಸ್ನೇಹಿತರೆ, ಯಾರ್ಯಾರು ನೋಡ್ತಿದ್ರಲ್ಲ ಎಲ್ಲರೂ ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಮತ್ತು ಇವತ್ತಿನ ವಿಡಿಯೋ, ಇದು ಒಂದು ವಿಡಿಯೋ ಮಾಡ್ತಾ ಇದ್ದೀವಲ್ಲ, ಯಾವ ರೀತಿ ಇನ್ನೂ ನಾವು ಮಾಡಬೇಕು ಮತ್ತು ಇದೇ ರೀತಿ ಎಲ್ಲೆಲ್ಲಿ ಪ್ರವಾಹ ಬರುವ ಸಾಧ್ಯತೆಗಳು ಅದ್ರ ಬಗ್ಗೆ ಸಹ ನೀವು ನಮಗೆ ತಿಳಿಸ್ಬೋದು. ಸ್ನೇಹಿತರೆ, ಇಲ್ಲಿಗೆ ಈಗ ಲೈವನ್ನು ಎಂಡ್ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭ ದಿನ, ಶುಭ ಸಂಜೆ, ಶುಭರಾತ್ರಿ. ಕಂಗಾಳೇಶ್ವರ ದೇವಸ್ಥಾನ ಮತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಆ ಮುಂದೆ ಕಾಣುವ ಬ್ರಿಡ್ಜ್ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಗುರುಶಿಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್. ಈಗ ನಾನು ಲೈವನ್ನು ಇಲ್ಲಿಗೆ ಕೊನೆಗೊಳಿಸುತ್ತಿದ್ದೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಶುಭ ಸಂಜೆ.